ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha Technical Link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಭರ್ಜರಿ ಗುಡ್ ನ್ಯೂಸು ಜೊತೆಗೆ ಒಂದು ಗುಡ್ ಇನ್ಫಾರ್ಮೇಷನು ಜೊತೆಗೆ ಒಂದು ಕಾಮಿಡಿ ನ್ಯೂಸು ತೊಗೊಂಡು ಬಂದಿದ್ದೇನೆ. ಎಸ್, ನಿಮಗೋಸ್ಕರ ಇದೆಲ್ಲ ತೊಗೊಂಡು ಬಂದಿರೋದು. ಏನೇನಪ್ಪ ಅಂತಂದರೆ Gruhalakshmi good news, Mahalakshmi good news with ಒಂದು ಕಾಮಿಡಿ ನ್ಯೂಸು, ಒಂದು ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಆಧಾರ್ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಯಾಕಂದರೆ ಮೊನ್ನೆ ನಾನು ಕೊಟ್ಟಿದ್ದೀನಿ, ಬಟ್ ಅದಕ್ಕೆ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಅದಕ್ಕಾಗಿ ಮತ್ತೆ ಇನ್ನೊಂದು ಸಾರಿ ನಿಮಗೆ ಒಂದು ಡೀಟೇಲ್ ಆಗಿ ಆಧಾರ್ ಕಾರ್ಡ್ ಬಗ್ಗೆ ಹೇಗೆ ಇನ್ಆ್ಯಕ್ಟಿವ್ ಅಂತ ಬರ್ತಾ ಇದೆ ಅಂತ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಅದಕ್ಕೆ ನಾನು ಬೆಳಗ್ಗೆ ಮಾಡಿಲ್ಲ, ಯಾಕಂದರೆ ಬೆಳಗ್ಗೆ ನನಗೆ ಟೈಮ್ ಇರಲ್ಲ. ಸೊ ಅರ್ಧಂಬರ್ಧ ಅರ್ಧಂಬರ್ಧ ನಾನೇನೇನು ಹೇಳ್ತಾ ಇರ್ತೀನೋ ಅದು ನನಗೆ ಗೊತ್ತಾಗ್ತಾ ಇರಲ್ಲ. ಸೊ ಹಾಗಾಗಿ ಅದಕ್ಕೆ ಇವತ್ತು ಈವ್ನಿಂಗ್ ಬಂದುಬಿಟ್ಟೇ ನಾನು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ ಅಂತಂದರೆ, ಎಸ್, ನಿಮಗೆಲ್ಲ ನೆನಪಿರ್ತಾ ಇಲ್ಲ, ನೆನಪು ಹೋಗ್ತಾ ಇದೆ. So please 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 I humble request, Chinnu sound ಕಮ್ಮಿ ಮಾಡು ಪ್ಲೀಸ್. I humble request, ಇನ್ನು ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ ಹಂಬಲ್ ಹಾರ್ಟ್ಲಿ ರಿಕ್ವೆಸ್ಟು ಪ್ಲೀಸ್. ಹೊಸದಾಗಿ ಬಂದು ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ please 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 subscribe ಮಾಡಿಕೊಂಡು ಚಾನಲ್ಗೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅರ್ಧಂಬರ್ಧ ಸ್ಕಿಪ್ ಮಾಡಿ ಮಾಡಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಏನು ಯೂಸ್ ಇಲ್ಲ, ಸೊ ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಫುಲ್ ವೀಡಿಯೋ ವಾಚ್ ಮಾಡಿ, ಯಾಕಂದರೆ ಇರೋದೇ 4 to 5 minutes video ಇರುತ್ತೆ. ನನಗೋಸ್ಕರ ಒಂದು 4 to 5 minutes tea enjoy ಮಾಡ್ತಾ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ heartly heartly thank you, thank you so much. ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಯಾಕೆ ಹೇಳ್ತಾ ಇರ್ತೀನಿ ಅಂತಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಏನಪ್ಪ ಅಂತಂದರೆ ನಿಮಗೆ ನಮ್ಮದು ಆಫ್ಲೈನಲ್ಲೂ ಅದೇ ಕೆಲಸ, ಯಾವುದೇ ಇನ್ಫಾರ್ಮೇಷನ್ ಆಗಲಿ ನಿಮಗೆ ಖಂಡಿತ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ಫಸ್ಟ್ ನೋಟಿಫಿಕೇಷನ್ ಫಸ್ಟು ವೀಡಿಯೋಸು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ನಾನು ಇಷ್ಟೆಲ್ಲ ಕೊರಿತಾ ಇರ್ತೀನಿ ನಿಮಗೆ. ನಿಮಗೆ ಡೈಲಿ ನೆನಪಿರಲ್ಲ, ಸೊ ನಾನು ನೆನಪು ಕೊಡ್ತಾ ಇರ್ತೀನಿ ನಿಮಗೆ. ಪ್ಲೀಸ್ ಪ್ಲೀಸ್ ಇಷ್ಟೆಲ್ಲ ಮಾಡಿ ನನಗೋಸ್ಕರ ಮಾಡ್ತೀರಲ್ವ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ, ಲೈಕ್ ಕೊಡ್ತೀರಾ ಅಂತ ಗೊತ್ತು. Please I humble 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 request, ಇಷ್ಟೊಂದು ಕೇಳ್ಕೊಂಡಿರಲ್ಲ ಯಾರನ್ನು ಅನ್ಕೊತೀನಿ. Please I humble request, please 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 please. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಪಟ್ ಅಂತ, ವಿದೌಟ್ ಎನಿ ಟೈಮ್ ವೇಸ್ಟ್. ಏನು ಗೊತ್ತಾ, ಇವತ್ತು ಗೃಹಲಕ್ಷ್ಮಿ ಬಗ್ಗೆ ನಾನು ಹೇಳಬೇಕು ಅಂತ ಇಷ್ಟಪಡ್ತೀನಿ. 11ನೇ ಕಂತಿನಿಂದ ಯಾರೋ ಯೂಟ್ಯೂಬರ್ ಹೇಳಿದಾರೆ ಅನಿಸುತ್ತೆ ಮೇ ಬಿ, 11ನೇ ಕಂತಿನಿಂದ ನಿಮಗೆ 8,300 ರೂಪಾಯಿ ಅಂದರೆ 8,000 ರೂಪಾಯಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂತ ಹೇಳಿರ್ತಾರೆ. ಸೊ ಇನ್ನು ಕಾಂಗ್ರೆಸ್ ಸರ್ಕಾರನೇ ಬಂದಿಲ್ಲ, ಎಲ್ಲಿಂದ ಬರುತ್ತೆ 8,300 ರೂಪಾಯಿ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಎಲ್ಲನೂ ಆಲ್ಮೋಸ್ಟ್ ಏನು ಗೊತ್ತಾ, ಫುಲ್ಲು ನಮ್ಮದು ರಾಜಾಜಿನಗರ ಪೋಸ್ಟ್ ಆಫೀಸಲ್ಲಂತೂ ಒಂದು ಕ್ಯೂ ಕ್ಯೂ ನಿಂತಿದ್ದಾರೆ. ಯಾರೋ ನಮ್ಮ ಆಫೀಸ್ ಬಂದು ಹೇಳ್ತಾರೆ, ನಾನಂದೆ ನಿಮ್ಮದು ಪೋಸ್ಟ್ ಆಫೀಸಲ್ಲಿ ಅಮೌಂಟ್ ಬರ್ತಾ ಇದೆ ಮೇಡಮ್, ಪೆನ್ಷನ್ ಅಮೌಂಟು, ಸೊ ನೀವು ಅಲ್ಲಿ ಹೋಗಿ ತಗೊಳ್ಳಿ ಅಂತ ನಾನು ಹೇಳಿದೆ. ಯಪ್ಪ ಮೇಡಮ್, ಪೋಸ್ಟ್ ಆಫೀಸಲ್ಲ ನಮಸ್ತೆ, ನಾನು ಇನ್ನೂ ಒಂದು ವಾರ ಬಿಟ್ಟು ಹೋಗ್ತೀನಿ, ಅಲ್ಲಿ ಕ್ಯೂ ಕ್ಯೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಅಷ್ಟೊಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕೆ ಮುಸ್ಲಿಂ ಜನ ನಿಂತಿದ್ದಾರೆ, ನಮ್ಮ ಜನ ನಿಂತಿದ್ದಾರೆ, ಎಲ್ಲರೂ ಹೇಳಬೇಕು ಅಂದರೆ ಗ್ರೇಟೆಸ್ಟ್ ಗ್ರೇಟೆಸ್ಟ್ ಅಂದರೆ ಮುಸ್ಲಿಂ ಜನ. ಯಾಕಂದರೆ ಅವರು ಒಬ್ರಿಗೊಬ್ರು ಕನೆಕ್ಟ್ ಆಗಿ ಒಬ್ರಿಗೊಬ್ರು ಹೇಳಿ ಎಲ್ಲ ಮಾಡಿಸ್ಕೊತಾರೆ. ನಮ್ಮ ಜನ ಹೊಟ್ಟೆ ಕಿಚ್ಚು ಜನ ಬರೀ, ನಾವ್ಯಾಕೆ ಹೇಳೋಣ, ನಾವು ಮಾಡಿಸ್ಕೊಂಡು ಬಂದರೆ ಆಯಿತು. ಅವರಷ್ಟು ಗ್ರೇಟ್ ಯಾರೂ ಇರಲ್ಲ. ಮೇ ಬಿ ನಾನು ಹೇಳ್ತೀನಿ ನಿಮಗೆ, ಅಷ್ಟೊಂದು ಅವ್ರು ಒಬ್ರಿಗೊಬ್ರಿಗೆ ಚೈನ್ ಲಿಂಕ್ ಥರ ಇರುತ್ತೆ, ಅವರು ಒಬ್ರೊಬ್ರಿಗೆ ಹೇಳಿ ಹೇಳಿ ಆ ಥರ ಮಾಡಿಸ್ಕೊತಾರೆ ಅವರು. ಸೊ ಹಾಗಾಗಿ ಹಾಗೆಲ್ಲ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರಂತೆ, ನಮ್ಮ ಜನ ಆಗಲಿ ಅವರಾಗಲಿ ಎಲ್ಲನೇ ಆಗಲಿ ನಿಂತ್ಕೊಂಡು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ಪ್ಲೀಸ್ ಆ ಥರ ಯಾರು ಮಾಡೋಕ್ಕೆ ಹೋಗಬೇಡಿ. 2000 ಹೇಗೆ ಬರ್ತಾ ಇದೆಯೋ ನಿಮಗೆ ಡೈರೆಕ್ಟ್ ಅದೇ ನಿಮಗೆ ಸೇಮ್ ಏನು ಬರುತ್ತೆ ಅಂತಂದರೆ ನಿಮಗೆ 8300 ರೂಪಾಯಿನೂ ಅದೇ ಥರ DBT through ಮಾಡ್ತಾರೆ. ಅದು ಕೇಂದ್ರ ಸರ್ಕಾರ, ಸಾರಿ, ಕಾಂಗ್ರೆಸ್ ಸರ್ಕಾರ ಬಂದರೆ ಮಾತ್ರ ನಿಮಗೆ ಬರುತ್ತೆ. ಇನ್ನು ಯಾವುದೇ ಇನ್ ಕೇಸ್ BJP ಬಂತು ಅಂದರೆ ಆವಾಗ ನಿಮಗೆ 8300 ರೂಪಾಯಿ ಬರಲ್ಲ. ಸೊ ಆಗಲೇ ನೀವು ಹೋಗಿ ಲೈನಿಗೆ ನಿಂತ್ಕೊಂಡು ಅಲ್ಲಿ ಕಷ್ಟ, ನೀವೇನು ಕಷ್ಟಪಡೋದೇ ಬೇಡ ಅಲ್ವಾ. ಸೊ ಹಾಗಾಗಿ ಪ್ಲೀಸ್ ಇದೆ ನಿಮ್ಮದು ಒಂದು ಕಾಮಿಡಿ ನ್ಯೂಸು. ಹೋಗಿ ಆಗಲೇ ಲೈನಿಗೆ ನಿಂತ್ಕೊಂಡು ಪಾಪ ಸ್ಟ್ರೈನು ಊಟ ಮಾಡಿದೆ ನಾಷ್ಟ ಮಾಡಿದೆ ಎಲ್ಲ ಹೋಗಿ ಲೈನಿಗೆ ನಿಂತ್ಕೊತಾ ಇದ್ದಾರಂತೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಬೇಜಾರು ಆಯಿತು, ಅದಕ್ಕೆ ಹೇಳ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ಹಾಗೇನು ಮಾಡಬೇಡಿ, ಹಾಗೇನಾದರೂ ಇದ್ದರೆ ನಾನು ಒಬ್ಬಳೇ ಅಂತ ಅಲ್ಲ, ಎಲ್ಲ ಯೂಟ್ಯೂಬರ್ಸು ನಿಮಗೆ ತಿಳಿಸ್ತಾರೆ. ಸೊ ಯಾರು ವರಿ ಮಾಡ್ಕೋಬೇಡಿ. ಹಾಗೇನಾದರೂ ಹಂಗೆ ಇನ್ ಕೇಸ್ ನಿಮಗೆ ಹಾಗೇನಾದರೂ ಪೋಸ್ಟ್ ಆಫೀಸಲ್ಲೇ ಅಕೌಂಟ್ ಓಪನ್ ಮಾಡಬೇಕು ಅಂತ ಇತ್ತು ಅಂದರೆ ನಾವು ಹೇಳೇ ಹೇಳ್ತೀವಿ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತ ನಾವು ಖಡಾಖಂಡಿತ ಹೇಳಿದ್ದು. ಅದು ಹೇಗೆ ಅಂತಂದರೆ ನಿಮ್ದು ಇನ್ನೂ 2000 ಅಮೌಂಟು ಅಕ್ಕಿ ಅಮೌಂಟು ಯಾರಿಗೆ ಬಂದಿಲ್ಲ ಅವ್ರಿಗೆ ಮಾತ್ರ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತ ಹೇಳಿರೋದು ಅಲ್ವಾ. ಸೊ ಯಾರು ಈಗಲೇ ಹೋಗಿ 8000ಕ್ಕೋಸ್ಕರ ಯಾವ ಯೂಟ್ಯೂಬರ್ ಹೇಳಿದಾರೋ ಗೊತ್ತಿಲ್ಲ, ನಿಜ ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ ಹೇಳಬೇಕು ನಾನು. ಯಾಕಂದರೆ ಇಷ್ಟೊಂದು ಕ್ಯೂನೇ ನಿಲ್ಲಿಸ್ಬಿಟ್ಟಿದ್ದಾರಲ್ಲ. ಸೊ ಹಾಗಾಗಿ ನನಗೆ ಒಂದು ಮಧ್ಯಾಹ್ನದಿಂದ ನಗು ಬರ್ತಾ ಇದೆ. ಸೊ ಹಾಗಾಗಿ ಹಾಗೆ ಮಾಡಬೇಡಿ ಪ್ಲೀಸ್. ಜನಗಳು ಹೇಗೆ ನೋಡಿ ಪಾಪ ಇವಾಗ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಸೊ ಹಾಗಾಗಬಾರ್ದು ಅಲ್ವಾ. ಅದಕ್ಕೆ ಯಾರು ಹೋಗಿ ನಿಂತ್ಕೋಬೇಡಿ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಬೇಡಿ, ಸದ್ಯಕ್ಕೆ ಮಾಡಬೇಡಿ ಅಂತ ಹೇಳ್ತಾ ಇರೋದು, ಓಕೆನಾ. ಇನ್ನು 11ನೇ ಕಂತಿನ ಅಮೌಂಟು ಬರುತ್ತೆ ಇನ್ನು, ಅಂದರೆ ನಿಮಗೆ ಆ 8300 ರೂಪಾಯಿ ನಿಮಗೆ 11ನೇ ಕಂತಿಗೆ ಬರಲ್ಲ, ಓಕೆನಾ. 11ನೇ ಕಂತಿಗೆ ನಿಮಗೆ ಈ 2000 ಆ್ಯಸ್ it is ತಿಂಗಳು ತಿಂಗಳಿಗೆ ಹೇಗೆ ಬರ್ತಾ ಇದೆ ಅನ್ನಭಾಗ್ಯ ಹಣ ಮತ್ತು 2000 ಅಮೌಂಟು ಮಾತ್ರ ಬರುತ್ತೆ. ಯಾಕಂದರೆ ಅವರು ಎಲ್ಲ ಕಾಪಿ ರೆಡಿ ಮಾಡಬೇಕು, ಡಾಕ್ಯುಮೆಂಟ್ರಿ ರೆಡಿ ಮಾಡಬೇಕು ಅವರು. ಇದಕ್ಕಿದ್ದಾಗೆ ನಾವು 8300 ರೂಪಾಯಿ ಅವ್ರಿಗೂ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಕಾಂಗ್ರೆಸ್ ಸರ್ಕಾರ ಬರಬೇಕು, ಮೇನ್ ಥೀಮ್ ಬಂದುಬಿಟ್ಟು ಇದರಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು. ಸೊ ಇಷ್ಟೆಲ್ಲ ಇರುತ್ತೆ. ಸೊ ಯಾರು ಪೇಷನ್ಸಿಂದ ಕಾಯಿರಿ ಪ್ಲೀಸ್. ಆ ಥರ ಸುಮ್ಮನೆ ಯಾರೋ ಹೇಳಿದ್ರು ಅಂತ ಏನೇನೋ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ನಿಮಗೆ ಕಷ್ಟ ನೋಡಿ, ಅದಕ್ಕೆ ಹೇಳ್ತಾ ಇರೋದು.
ಇನ್ನು ಆಧಾರ್ ಇನ್ಯಾಕ್ಟಿವ್ ಅಂತ ಯಾಕೆ ಬರ್ತಾ ಇದೆ ಅಂತ ಹೇಳಿದರೆ, ಆಧಾರ್ ಅಪ್ಡೇಟ್ ತುಂಬ ಜನ ಮಾಡಿಸಿಲ್ಲ. ಸೊ ಹಾಗಾಗಿ ಆಧಾರ್ ಅಪ್ಡೇಟ್ ಇನ್ಯಾಕ್ಟಿವ್ ಅಂತ ಬರ್ತಾ ಇದೆ. ಇನ್ಯಾಕ್ಟಿವ್ ಅಂತಂದರೆ ನಿಮ್ದು ಆಧಾರೇ ಇನ್ಯಾಕ್ಟಿವ್ ಅಂತ ಬರ್ತಾ ಇಲ್ಲ, ನಿಮ್ಮ ಬ್ಯಾಂಕ್ಗೆ ಆಧಾರ್ ಇನ್ಯಾಕ್ಟಿವ್ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಯಾರು ನಿಮ್ದು ಆಧಾರೇ ಇನ್ಯಾಕ್ಟಿವ್ ಆಗಿದೆ ಅಂತ ತಿಳ್ಕೊಬೇಡಿ, ಓಕೆನಾ? ನಾವು ಏನಾದರೂ ಗೃಹಲಕ್ಷ್ಮಿ ಅಮೌಂಟ್ ಚೆಕ್ ಮಾಡೋಕ್ಕೆ ಹೋದಾಗ, ಅನ್ನಭಾಗ್ಯ ಹಣ ಚೆಕ್ ಮಾಡೋಕ್ಕೆ ಹೋದಾಗ ಆಧಾರ್ ಇನ್ಯಾಕ್ಟಿವ್ ಅಂತ ಬರ್ತಾ ಇದೆ. ಸೊ ಹಾಗಾದರೆ ನೀವು ಏನು ಮಾಡಬೇಕು, ಹೋಗಿ ನೀವು ಆಧಾರ್ ಅಪ್ಡೇಟ್ ಮಾಡಬೇಕು. ಆಧಾರ್ ಅಪ್ಡೇಟ್ ಮಾಡಿಸಿದ ಮೇಲೆ ನಿಮ್ಮ ಬ್ಯಾಂಕಿಗೂ ನೀವು ಕೊಡಬೇಕು. ಅಂದರೆ ನಿಮ್ಮ ಬ್ಯಾಂಕಿಗೂ ನೀವು ಕಂಪಲ್ಸರಿ ಲಿಂಕ್ ಮಾಡಬೇಕು. ನೀವು ಆಧಾರ್ ಅಪ್ಡೇಟ್ ಮಾಡಿದ್ದೀವಿ ಅಂತ ನೀವು ಮನೆಯಲ್ಲೇ ಕೂತ್ಕೊಂಡ್ರೆ ಅದು ಖಂಡಿತ ಮತ್ತೆ ಬ್ಯಾಂಕ್ ಅಕೌಂಟಲ್ಲಿ ನಿಮ್ಮದು ಇನ್ಯಾಕ್ಟಿವ್ ಅಂತಲೇ ಇರುತ್ತೆ. ಸೊ ಹಾಗಾಗಿ ಇನ್ನು ಪ್ಯಾನ್ ಲಿಂಕ್, ಆಧಾರ್ ಲಿಂಕೂ ನಾಳೆನೇ ಲಾಸ್ಟ್ ಡೇಟು. ಅದ್ರ ಮೇಲೆ ನೀವು ಏನಾದರೂ ಕಟ್ಟಿಲ್ಲ ಅಂತಂದರೆ ಮತ್ತೆ ಪೆನಾಲ್ಟಿ ಹಾಕ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಪ್ಯಾನ್ ಕಾರ್ಡ್ ಇವಾಗ 31ನೇ ತಾರೀಕುವರೆಗೂ ಫ್ರೀ, ಆ 1000 ರುಪೀಸು ಕಟ್ಟೋ ಹಾಗೆ ಇಲ್ಲ ನಾವು ಅಂತ ತಿಳ್ಕೊಂಡಿದ್ದಾರೆ. ಹಾಗೇನೂ ಇಲ್ಲ, ಹಾಗಲ್ಲ, ನೀವು 1000 ರುಪೀಸ್ ಕಟ್ಟಬೇಕು. ಇದು ಕಟ್ಟಲಿಲ್ಲ ಅಂದರೆ ಮತ್ತೆ ಎಕ್ಸ್ಟ್ರಾ ಪೆನಾಲ್ಟಿ ಅಂತ ಹೇಳ್ತಾ ಇದ್ದಾರೆ. ಪಾಪ ಜನಗಳಿಗೆ ಹೆಂಗಾಗ್ತಾ ಇದೆ ಅಂತಂದರೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹೊಡೆತ ಬೀಳ್ತಾನೆ ಇದೆ. HSRP, PAN card, Aadhaar card ಇದೆಲ್ಲ ಒಂದೇ ಸಾರಿ ಮಾಡು ಅಂದರೆ ಹೇಗೆ ಮಾಡ್ತಾರೆ? ಬಟ್ ಸರ್ಕಾರ ಕಡೆಯಿಂದನೂ ಏನು ತಪ್ಪಿಲ್ಲ, ಯಾಕಂದರೆ ಅವರು ಮಿನಿಮಮ್ ಒಂದು 4 ಮಂತ್ಸಿಂದನೂ ಇಂಟಿಮೇಷನ್ ಕೊಡ್ತಾ ಬರ್ತಾ ಇದ್ದಾರೆ. ನಮ್ಮ ಜನರು ಹೇಗೆ ಗೊತ್ತಾ, ಸ್ವಲ್ಪ ಕೇರ್ಲೆಸ್ಸು, ನಾನು ಹಿಡ್ಕೊಂಡೇ ಹೇಳ್ತಾ ಇರೋದು ನಾನು. ಕೇರ್ಲೆಸ್ ಮಾಡ್ತೀವಿ, ಇನ್ನೂ 3 ಮಂತ್ಸ್ ಇದೆ ಅಲ್ಲ ಬಿಡು, 4 ಮಂತ್ಸ್ ಇದೆ ಅಲ್ಲ ಬಿಡು ಅಂತ ಕೇರ್ಲೆಸ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಂತರ ಯಾರೂ ಕೇರ್ಲೆಸ್ ಮಾಡಬೇಡಿ. ಯಾರ್ಯಾರು ಏನೇನು ಡಾಕ್ಯುಮೆಂಟ್ಸ್ ಏನೇನು ಕರೆಕ್ಟ್ ಇಲ್ವೋ ಎಲ್ಲ ಮಾಡಿಸಿ. ಆಧಾರ್ ಇನ್ಯಾಕ್ಟಿವ್ ಅಂತ ಕಂಪಲ್ಸರಿ ಹಾಕ್ತೆ 10 ಇಯರ್ಸ್ ಒನ್ಸು ನೀವು ಆಧಾರ್ ಅಪ್ಡೇಟು ಮಾಡಲೇಬೇಕು, ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ ನಾಳೆ ಅಲ್ಲಿಗೆ ಬೆಳಗ್ಗೆ. ಅಲ್ಲಿವರೆಗೂ ಜೈ ಹಿಂದ್.